ನಮ್ಗೆ ಸ್ಟೇಟಸ್ ಹಾಕಿ ಹೆದರಿಸ್ತಾ ಇದ್ದಾನೆ ನೋಡಿ ಸ್ಟೇಟಸ್ ಹಾಕಿದ್ದು ನಾವು ಕಾಲೇಜಿಗೆ ಬಂದ್ರೆ ನಾವು ಎಂತ ಮಾಡ್ತೇವೆ ನಮ್ಗೆ ಗೊತ್ತು ನಮ್ಗೆ ಆಕ್ಷನ್ ತೆಗಿಲಿಕ್ಕೆ ಗೊತ್ತರ್ ಬಿ ಸಿ ಸನತ್ ಶೆಟ್ಟಿ ಅಂತ ಅವನ್ ಯಾರು ನಮ್ಗೆ ಹೆದರಿಸಲಿಕ್ಕೆ ನಾವು ಕಾಲೇಜಿಗೆ ಬರಬಾರ್ದಂತೆ ಕಾಲೇಜಿಗೆ ನಾವು ನಮ್ಮ ಆ್ಯಕ್ಷನ್ ನಾವು ತೆಗೀತೇವೆ ಯಾವ್ದ್ರ ಬಗ್ಗೆ ಕೂಡ ಆಕ್ಸಿಡೆಂಟ್ ಆಗುತ್ತೆ ಇಲ್ಲ ಅವ್ರು ಬರ್ಲಿ ಬರ್ಲಿ ನಮ್ಮ ಎದುರು ಬರ್ಲಿ ಅಂತ ಹೇಳುದಲ್ಲ ನಮ್ಮ ಎದುರು ಬಂದು ಕ್ವೆಶನ್ ಮಾಡ್ಲಿ ನಮ್ಮ ಹತ್ರ ಮತ್ತೆ ನಾವು ವಾಟರ್ ಯೂಸ್ ಮಾಡಬಾರ್ದಂತೆ ಕಾಲೇಜ್ ಇದ್ದು ಊಟ ಮಾಡಬಾರ್ದಂತೆ ಮತ್ತೆ ಬ್ಯಾಚ್ ಮೇಟ್ಸ್ ಕ್ಲಾಸ್ ಮೇಟ್ಸ್ ಹತ್ರ ನಮ್ ಯಾರು ಮಾತಾಡ್ಬಾರ್ದಂತೆ ಲೈಬ್ರರಿಯಲ್ಲಿ ಎಕ್ಸಾಮ್ ಬರೀತಿದ್ದ ಗರ್ಲ್ಸ್ ಪೊಲೀಸರು ಬಂದು ನಿನ್ನ ಲೈಫ್ ಸ್ಪಾಯಿಲ್ ಮಾಡ್ತೇನೆ ನಾನು ನಿನ್ನ ಹೋಗ್ಲಿಲ್ಲದ್ರೆ ಇನ್ನು ನಿನ್ನ ಒಂದು ಸೈನ್ಸ್ ಸಾಕು ನಿಂದ ಹ್ಯಾರಸ್ಮೆಂಟ್ ಅಲ್ವಾ ಗರ್ಲ್ಸ್ ಮೇಲೆ ಸ್ಟೂಡೆಂಟ್ಸ್ ಅವರು ಹಿಂದೂ ಸ್ಟೂಡೆಂಟ್ಸ್ ಹೇಳುವಾಗ ತರ ಕೇಳುದು ಹಾ ನಾವು ಹೇಳುದು ಎಂತಕ್ಕೆ ವ್ಯಾಲ್ಯೂ ಇಲ್ಲ ಅವರು ಹೇಳಿದಾಗೆ ಮಾತ್ರ ಅವರಿಗೆ ಬೇರೆ ರೂಲ್ಸ್ ನಮ್ಗೆ ಬೇರೆ ರೂಲ್ಸ್ ಸರ್ ಮೊನ್ನೆ ಒಬ್ರು ನಮ್ಗೆ ಸ್ಟೇಟಸ್ ಹಾಕಿ ಹೆದರಿಸ್ತಾ ಇದ್ದಾನೆ ನೋಡಿ ಸ್ಟೇಟಸ್ ಹಾಕಿದ್ದು ನಾವು ಕಾಲೇಜಿಗೆ ಬಂದ್ರೆ ನಾವು ಎಂತ ಮಾಡ್ತೇವೆ ನಮ್ಗೆ ಗೊತ್ತು ನಮ್ಗೆ ಆಕ್ಷನ್ ತೆಗಿಲಿಕ್ಕೆ ಗೊತ್ತಂತ ಸನತ್ ಶೆಟ್ಟಿ ಅಂತ ಅವನ್ ಯಾರು ನಮ್ಗೆ ಹೆದರಿಸ್ಲಿಕ್ಕೆ ನಾವು ಕಾಲೇಜಿಗೆ ಬರ್ಬಾರ್ದಂತೆ ಕಾಲೇಜಿಗೆ ನಾವು ನಮ್ಮ ಆಕ್ಷನ್ ನಾವು ತೆಗಿತೇವೆ ಅಂತೆ ಇವೆ ಬಗ್ಗೆ ಕೂಡ ಆಕ್ಸೆಂಟ್ ತಗೋತಾ ಇಲ್ಲ ಅವರ ಬರಲಿ ಬರಲಿ ನಮ್ಮ ಎದುರ್ ಬರಲಿ ಹಿಂದಿ ಅಂತ ಹೇಳೋದಲ್ಲ ನಮ್ಮ ಎದುರ್ ಬಂದು ಕ್ವೆಶ್ಚನ್ ಮಾಡ್ಲಿ ನಮ್ಮ ಹತ್ರ ನೋಡಿ ಎಕ್ಸಾಮ್ ಅದು ಟೈಮ್ ಟೇಬಲ್ ಪ್ರಕಾರ ನಡೆಯೋ ಎಕ್ಸಾಮ್ ಟು ಸಿಟ್ ಆದ್ರೆ ಮತ್ತೆ ಬೇರೆ ಆಗುತ್ತೆ ಕ್ಲಾಸ್ ಟೆಸ್ಟ್ ಗಳಿಂದ ನಾನು ಒಂದೊಂದಾ ಒಂದು ಮೂರ್ತಕ್ಕೆ ಬಕಿ ತರತೆ ಅದು ಅಲ್ಲ ಇಶ್ಯೂ ಆದಾಗ ನೋಡಮ್ಮ ಬಹಳ ಸಮಸ್ಯೆ ಆದಾಗ ಐ ಹ್ಯಾಡ್ ಟು ಟೇಕ್ ಆಕ್ಷನ್ ದಟ್ಸ್ ವಾಟ್ ಐ ಹ್ಯಾಡ್ ಡನ್ ಬೀದಿ ಬದಿಯಲ್ಲಿ ಬೀಗೆ ಇಲ್ಲಿ ರೋಡ್ ಗೇಟ್ ಅಲ್ಲಿ ನಾನು ಬೀಂಗ ಪ್ರಿನ್ಸಿಪಲ್ ಐ ಕಾಂಟ್ ಆರ್ಗ್ಯೂ ವಾಟ್ ಎವರ್ ಯು ವಾಂಟ್ ಟು ಸೇ ಯು ಇನ್ ರೈಟಿಂಗ್ ಐ ಟೇಕ್ ಆಕ್ಷನ್ ಆಮೇಲೆ ಒಂದು ಸ್ವಚ್ಛವಾಗಿರುತ್ತೆ ಹೈಕೋರ್ಟ್ ಆದೇಶ ಮಧ್ಯಂತರ ಆದೇಶ ಫೈನಲ್ ಆದೇಶ ಬರೆಯುವುದು ಮಧ್ಯಂತರ ಆದೇಶ ಗುಡ್ ಅಂಡ್ ವಿ ಟು ಬೈ ಇದು ಇದು ಅವರ ಮೇಲೆ ಆಕ್ಷನ್ ನೋಡಿ ನಾನು ಅದಕ್ಕೆ ಕರ್ನಾಟಕ ಸ್ಟೇಟ್ ಎಜುಕೇಶನ್ ಆಕ್ಟ್ ಇದೆ ಯಾರು ಮಾಡಲಿಲ್ಲ ನನಗೆ ಹೇಳಿ ಕೊಟ್ಟಿದ್ದಾರೆ ಅವ್ರಿಗೆ ಹೇಳಿ ಆಕ್ಷನ್ ಡಲ್ವಾ ಎಕ್ಸಾಮಿನೇಷನ್ ಇದೆ ಎಕ್ಸಾಮಿನೇಷನ್ ವರ್ಕ್ ಡಬಲ್ ಡಬಲ್ ಇರ್ತದೆ ಸಂಜೆ ಏಳು ಗಂಟೆ ಆಗುತ್ತೆ ಅವ್ರಿಗೆಲ್ಲ ಸೆಟ್ ಮಾಡಿ ಹೋಗುವಾಗ ಒಂದು ಎರಡನೇದಾಗಿ ಎರಡೆರಡು ಕೆಲಸ ಆಗುತ್ತೆ ನಮಗೆ ಅದು ಸರ್ ಅವರು ಟೆರರಿಸ್ಟ್ ಅಂತ ಹೇಳಿದ್ದಾರೆ ನಿಮ್ಮ ಸ್ಟೂಡೆಂಟ್ ಗೆ ಅದಕ್ಕೇನು ಹೇಳ್ತೀರಾ ನನಗೆ ಅದು ವಿಚಾರ ಗೊತ್ತಿಲ್ಲ ಯಾರು ರೈಟಿಂಗ್ ಅಲ್ಲಿ ಹುಡುಗರು ಏನಾಗಿದೆ ಅಂತ ಹೇಳಿ ಅವರಲ್ಲ ಸರ್ ನಿಮ್ಮ ಮತ್ತೆ ನಾವು ವಾಟರ್ ಯೂಸ್ ಮಾಡ್ಬಾರ್ದಂತೆ ಕಾಲೇಜಿದ್ದು ಊಟ ಮಾಡಬಾರ್ದಂತೆ ಮತ್ತೆ ಕ್ಲಾಸ್ ಬ್ಯಾಚ್ ಮೇಟ್ಸ್ ಹತ್ರ ಕ್ಲಾಸ್ ಮೇಟ್ಸ್ ಹತ್ರ ನಮ್ ಯಾರ ಹತ್ರ ಮಾತಾಡಬಾರ್ದಂತೆ ಆಗ ನಾನು ಕೇಳಿ ಎಲ್ಲಿ ಯಾರು ಹೇಳಿದ್ರು ನಮ್ಗೆ ಮಾಡ್ತಾ ಇದ್ದಾರೆ ஆச்சு பேனில கொஞ்சம் மாத்தணும் பாரி எனக்கு ஏன் பண்ணா ಯಾರು ಗೌರ್ಮೆಂಟ್ ಗೌರ್ಮೆಂಟ್ ಕ್ಲಾಸಲ್ಲಿ ಇರುವಾಗ ನೀನ್ ಮಾತಾಡಿದ್ದಲ್ಲ ಅದಕ್ಕೆ ಸಾರಿ ಕೇಳಬೇಕಲ್ಲ ಅಲ್ಲ ಅಲ್ಲ

ಈಗ ಅವರು ನಮ್ಮನ್ನು ಲೈಬ್ರರಿಗೆ ತರ ಹೋಗ್ಲಿಕ್ಕೆ ಹೇಳ್ತಿದ್ದಾರೆ ಲೈಬ್ರರಿಗೆ ಹೋದ್ರೆ ಅಲ್ಲಿಂದ ಇಂಥ

ಶೇಷಪ್ಪ ಸರ್ ಅಂತ ನಾವು ಕಲಿತಿರುವ ಎಕ್ಸಾಮ್ ಅನ್ನು ನೀವ್ ಯಾಕೆ ಕಲಿಯುವುದು ಮನೆಯಲ್ಲೇ ಕೂತ್ಕೊಳ್ಳಿ ಅಂತ ನಾವು ನೀವ್ ಯಾಕೆ ಟ್ಯಾಬ್ ಲ್ಯಾಪ್ಟಾಪ್ ಅಲ್ಲೇ ನೋಡಿ ಕಲಿಯುದು ನಿಮ್ಗೆ ಮನೆಯಲ್ಲಿ ಕೂತ್ಕೊಳ್ಬೋದಲ್ಲ ಕಾಲೇಜಿಗೆ ಯಾಕೆ ಬರುದಂತ ಮತ್ತೆ ನಾವೇನ್ ಸರ್ ನನ್ನ ಹತ್ರ ಹೇಳಿಲ್ಲ ಅವ್ರಿಗೆ ಬೇರೆ ಸರ್ ನಿನ್ನೆ ಪ್ರಿನ್ಸಿಪಾಲ್ ನಮ್ಗೆ ಬಿಡುದಿಲ್ಲ ಅಂತ ಹೇಳುವಾಗ ಅವ್ರಿಗೆ ತುಂಬಾ ಖುಷಿಯಾಗೆ ಕ್ಲಾಪ್ ಕೊಟ್ಟು ಕ್ಲಾಪ್ ಎಲ್ಲ ಕ್ಲಾಪ್ ಮಾಡಿ ಡಾನ್ಸ್ ಎಲ್ಲ ಮಾಡಿದ್ದಾರೆ ಅವ್ರಿಗೆ ಸಿಕ್ಕಿದ್ ನಮ್ಗೆ ಎಕ್ಸಾಮ್ ಹಾಲ್ ಇಂದ ಹೊರಗ ಅವ್ರಿಗೆ ಖುಷಿ ಆದದ್ದು ಅಷ್ಟೆಂತ ಎಜುಕೇಶನ್ ಎಜುಕೇಶನ್ಗೆಲ್ಲ ನಾವು ಬರುದಿಲ್ಲ ಅವ್ರಿಗೆಂತ ಟ್ರಾಫಿ ಸಿಕ್ಕಿದಂತ ಅವರು ಹಾಗೆ ಹಾರಾಡುದ ಫೆಬ್ರವರಿ ಕೂತ್ಕೊಳ್ಬೇಡಿ ಇಲ್ಲಿ ಕ್ಯಾಂಟೀನ್ ಅಲ್ಲಿ ಕ್ಯಾಂಟೀನ್ ಓಪನ್ ಆಗಿರ್ಲಿಲ್ಲ ಅಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದ್ವಿ ನಾವು ಕೂತಿದ್ವಿ ಕೂತು ಲಂಚ್ ಬ್ರೇಕ್ ಅಲ್ಲಿ ನಮ್ಮ ಮುಸ್ಲಿಂ ಬಾಯ್ಸ್ ಬಂದು ಎಂತಾದ್ರು ಪ್ರಾಬ್ಲಮ್ ಆಯ್ತಾ ಅಂತ ಬಂದು ಕೇಳುವಾಗ ನೀವು ಯಾಕೆ ಬಾಯ್ಸ್ ಹತ್ರ ಮಾತಾಡುದು ಅಂತ ನಾವು ಡಿಸ್ಕಷನ್ ಡಿಸ್ಕಶನ್ ಅಂತ ಹೇಳಿದ್ವಿ ಮತ್ತೆ ನಾವು ವಾಟರ್ ಯೂಸ್ ಮಾಡಬಾರ್ದಂತೆ ಕಾಲೇಜಿದ್ದು ಊಟ ಮಾಡಬಾರ್ದಂತೆ ಮತ್ತೆ ಕ್ಲಾಸ್ ಬ್ಯಾಚ್ಮೇಟ್ಸ್ ಮೇಟ್ಸ್ ಹತ್ರ ಕ್ಲಾಸ್ ಮೇಟ್ಸ್ ಹತ್ರ ನಮ್ ಯಾರ ಹತ್ರ ಮಾತಾಡಬಾರ್ದಂತೆ ಆಗ ನಾನು ಕೇಳಿ ಎಲ್ಲಿ ಯಾರು ಹೇಳಿ ನಮ್ಗೆ ಯಾಕೆ ಟ್ರೀಟ್ ಮಾಡ್ತಾ ಇದ್ದಾರೆ

ಕೇಳಿಯೇ ಪ್ರಿನ್ಸಿಪಲ್ ಮೂರು ಮೂರು ಸಲ ಕೇಳಿದ್ದೇನೆ ಸರ್ ಇದೆಂತ ಲೆಟರ್ ಬೇಡಲ್ಲ ಸರ್ ನಮಗೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ಬಿಡುವರಲ್ಲ ಆ ಬಿಡ್ತಾರೆ ನೀವು ಹೋಗಿ ಜಸ್ಟ್ ಶಾಲ್ ಹಾಕಿ ಹೋಗಿ ಬೀಡ್ಸ್ ಹಾಕಬಾರ್ದಂತ ಹಾಗೆ ನಾವು ಹೋಗಿ ಕೂತದ್ದು ಎಕ್ಸಾಮ್ ಅಲ್ಲಿ ಕೂತ್ ಎಕ್ಸಾಮ್ ಹಾಲಲ್ಲಿ ಕೂತಿರುವಾಗ ಇವನು ಸಾಯಿ ಸಂದೇಶ ಅಂತ ಯಾರೊಬ್ಬನು ಬಂದು ನೀವು ನಿಮ್ಗೆ ಯಾರು ಇಲ್ಲಿ ಪರ್ಮಿಷನ್ ಕೊಟ್ಟದ್ದು ಕೂತ್ಲಿ ನೀವು ಹೊರಗೆ ಹೋಗಿ ನೀವು ಇಲ್ಲಿ ಕಾಲೇಜಲ್ಲಿ ಇರಬಾರ್ದಂತ ಮತ್ತೆ ಲೈಬ್ರರಿ ಲೈಬ್ರರಿಯಲ್ಲಿ ಎಕ್ಸಾಮ್ ಬರೀತಿದ್ದ ಗರ್ಲ್ಸಿಗೆ ಪೊಲೀಸರು ಬಂದು ನಿನ್ನ ಲೈಫ್ ಸ್ಪಾಯಿಲ್ ಮಾಡ್ತೇನೆ ನಾನು ನಿನ್ನ ಹೋಗ್ಲಿಲ್ಲದ್ರೆ ಇನ್ನು ನೀನು ಒಂದು ಸೈನ್ ಸಾಕು ನಿಂದ ಅದು ಹ್ಯಾರಸ್ಮೆಂಟ್ ಅಲ್ವಾ ಗರ್ಲ್ಸ್ ಮೇಲೆ ಹಾ ಅದು ಅವರಿಗೆ ಅಷ್ಟು ಅರ್ಥ ಆಗುದಿಲ್ವಾ ಅವರು ಎ ಬಿ ಪಿ ಯಾರಾದ್ರೂ ಆಗ್ಲಿ ನಾವು ಬರೋದು ನಾವು ಕೂಡ ಫೀಸ್ ಕಟ್ಟಿಯೇ ಬರೋದು ಅವ್ನು ಕೂಡ ಸೇಮೇ ಬರೋದು ಹಾ ನಮ್ಮ ತರನೇ ಅವನು ಸ್ಟೂಡೆಂಟ್ ಅವ್ನಿಗೆ ಹೇಳಲಿಕ್ಕೆ ರೈಟ್ ಇಲ್ಲ ಓಕೆ ಪ್ರಿನ್ಸಿಪಾಲ್ ಹೇಳಿದ್ರೆ ನಾವು ಹೊರಗೆ ಹೋದ್ವಿ ಹಾ ಅವನು ಹೇಳಲಿಕ್ಕೆ ಯಾರು ನಾವು ಕೂಡ ಬರೆಯೋದು ಕಲೀಲಿಕ್ಕೆ ಅವ್ನು ಕೂಡ ಸೇಮೆ ಅವ್ನು ಬರ್ಲಿ ಅವ್ರಿಗೆ ಅವನ್ ಮಾಫ್ ಕೇಳ ನಮ್ಮ ಹತ್ರ ಸಾರಿ ಕೇಳಬೇಕು ಅವನ್ ಯಾರು ನಮ್ಮ ಹತ್ರ ಕ್ವೆಶನ್ ಮಾಡ್ಲಿಕ್ಕೆ

ಅದಕ್ಕೆ ಕ್ಷಮಾಪಣೆ ಕೇಳಬೇಕಲ್ವಾ ಕ್ಷಮಾಪಣೆ ಕೇಳ್ಬೇಕಲ್ವಾ ಮುಂದೆ ಮುಂದಾಗಿ ಕ್ಷಮಾಪಣೆ ಕೇಳಬೇಕು ಮೆಚ್ಚು